ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೇಳಬೇಕಪ್ಪ ಅಂದ್ರೆ ನಾ ಇವತ್ತು ಎಲ್ಲಿ ಹೊಂಟನಪ್ಪ ಅಂದ್ರೆ ನಮ್ಮ ಫಾಲ್ಸ್ ಊರದಿಂದ ಹೊರಗಡೆ ಅಂದ್ರೆ ಗುಡ್ದಾಗ ಒಂದು 1.5 ಕಿಲೋಮೀಟ್ರ್ ದೂರ ಒಂದು ದೇವಸ್ಥಾನ ಐತಿ, ದರ್ಯಪ್ಪ ದೇವಸ್ಥಾನ ಅಂತ ಹೇಳಿ. ಆ ದೇವಸ್ಥಾನ ಎಲ್ಲೈತೆ ಅನ್ನೋದು ನಾನು ನಿಮ್ಗೆ ಈ ವಿಡಿಯೋ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ನಿಂದ ಎಂಡಿಂಗ್ವರೆಗೂ ನೋಡಿರಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಒಂದು ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೂ ಒಂದು ತಿಂಗಳ ಮ್ಯಾಲ ಆತ್ರಿ ನಾ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಿ. ಹುಡುಗರೆಲ್ಲರೂ ನಂಗೆ ಏನು ಅನ್ನತ್ತೀರಪ್ಪ ಅಂದ್ರೆ, ಯಾಕೋ ಮಾಂಟಿ ವಿಡಿಯೋ ಮಾಡೋದು ಇಲ್ಲಿಗೆ ನಿಲ್ಸಿದೆ ಯಾಕತ್ತ ಅಂದರು. ಇಲ್ಲ, ನಾನು ಒಂಚೂರು ಕೆಲ್ಸ ಇತ್ತು, ಅದಕ್ಕೆ ಅದ್ರ ಸಂಬಂಧ ನಾ ವಿಡಿಯೋ ಶೂಟ್ ಮಾಡೋದು ಸ್ವಲ್ಪ ಸ್ಟಾಪ್ ಮಾಡಿದ್ನಿ. ಹೇಳ್ಬೇಕಪ್ಪ ಅಂದ್ರೆ ಈಗ ನಾ ಮತ್ತೆ ವಿಡಿಯೋ ಶೂಟ್ ಸ್ಟಾರ್ಟ್ ಮಾಡಿದನು. ಅಂದ್ರೆ ಸ್ಟಾರ್ಟ್ ಮಾಡಿದಂದ್ರೆ ಪೂರಾ ಅದನ್ನು ಕಂಟಿನ್ಯೂನೇ ಇರೋದ. ಇದೇ ಈಗ ಜಸ್ಟ್ ನಾನು ನನ್ನ ಫ್ರೆಂಡ್ ಮಂಜು ಮಾಲಿಂಗೇಶ್ವರ ಗುಡಿ ಕಡೆ ಹೋಗಿ ಒಂದು ತೆಂಗಿನಕಾಯಿ, ಕಪ್ಪರ, ಬಾಳೆಕಾಯಿ ಮತ್ತು ಊದುಬತ್ತಿ, ಮ್ಯಾಚ್ ಬಾಕ್ಸ ಎಲ್ಲ ತೊಗೊಂಡು ಹೊಂಟು ಇವಾಗ ದೇವರಿಗೆ. ಮಂಜು ಎಲ್ಲಿ ಅದಾನಪ್ಪ ಅಂದ್ರೆ ಮಂಜು ಮುಂದೆ ಅದಾನ, ಮಂಜುನ ಮುಂದೆ ಬಿಟ್ಟನು, ಮಂಜುನ ಹಿಂದೆ ನಾ ಅದನು. ನಾ ಎಲ್ಲೇ ಹೋದ್ರು ನನ್ನ ಜೊತೆ ಮಂಜು ಇರ್ತಾನೆ ಕಂಪಲ್ಸರಿ ವಿಡಿಯೋ ಶೂಟ್ ಮಾಡೋಕೆ. ಅವ ಏನಾದರೂ ಖಾಲಿ ಇದ್ದಪ್ಪ ಅಂದ್ರೆ ಮನ್ಯಾಗ ಒಂದು ಫೋನ್ ಮಾಡ್ತಾನೆ, ಇಲ್ಲ ಮತ್ತು ಮಂಜು ಹೊಂಟ್ರು ಮತ್ತು ಬಾ ತಾನಿಪ್ಪ ಅಂದ್ರೆ ಕಂಪಲ್ಸರಿ ಅವ್ನ ಜೋಡಿ ಬರತಾನ. ನಂಗೆ ವಿಡಿಯೋ ಮಾಡೋಕೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾನವ. ಅವ ನನ್ನ ಬೆಸ್ಟ್ ಫ್ರೆಂಡ್. ಬಡ್ಡಿಂದ ನಾನವ ಬಡ್ಡಿಂದ ದೋಸ್ತಿ. ನೋಡ್ರಿ, ಫ್ರೆಂಡ್ಶಿಪ್ ಇದ್ರೆ ಹಿಂಗಿರ್ಬೇಕು. ನಾ ಎಲ್ಲೋ ಯಾವುದೋ ಒಂದು ಗುಡ್ದಾಗ ಹೊಂಟನಪ್ಪ ಅಂದ್ರೂ ಅವ್ನು ನನ್ನ ಜೊತೆ ಬರ್ತಾನೋ, ಬಟ್ ನಂಗೆ ಸಾಥ್ ಭಾಳ ಕೊಡ್ತಾನವ. ಇದು ಹೈಸ್ಕೂಲ್ ರೀ. ಅದು ಹೈಸ್ಕೂಲ್ದಾಗ ನಾ ಕಲ್ತೇನೆ ರೀ. ಅಲ್ಲಿಂದ ನಾ ಇಲ್ಲಿವರೆಗೆ ಬಂದೆ ನೋಡ್ರಿ. ಪ್ಲೇಸ್ ಹೆಂಗೈತಿ ಇದು ನೋಡ್ರಿ ಪ್ಲೇಸ್. ಇಲ್ಲಿ ನೋಡ್ರಿ ನಮ್ಮ ದೋಸ್ತಿ ನಿಂತಾನ ಮಂಜು. ಇಲ್ಲನ್ರಿ ಮಂಜು, ಸೊ ಭಾಳ ದೂರ ಹೋಗಿದ್ದಾನೆ ಮುಂದೆ. ನಾ ಇನ್ನು ಇಲ್ಲಿಂದ ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೂ 1 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು. ನೋಡ್ರಿ, ನಾವು ಸ್ಕೂಲ್ ಟೈಮ್ದಾಗ ಇದ್ದಾಗ, ನಾವು ಸಣ್ಣಾಗಿದ್ದಾಗ ರೀ, ಅಂದ್ರೆ ನಮ್ಮ ಸ್ಕೂಲ್ದಾಗ ಬಿಸಿ ಬಿಸಿ ಊಟ ಹಾಕ್ತಿದ್ರು. ನಾವು ಸ್ಕೂಲ್ದಾಗ ಊಟ ಮಾಡ್ತಿರ್ಕಿಲ್ಲ ರೀ. ಅಂದ್ರೆ ಶ್ರಾವಣ ತಿಂಗಳದಾಗ ಇಲ್ಲಿ ಗುಡ್ದಾಗ ದರ್ಯಪ್ಪ ದೇವಸ್ಥಾನದಾಗ ಊಟ ಹಾಕ್ಸಿರಪ್ಪ ಅಂದ್ರೆ ಮಹಾ ಅನ್ನ ಪ್ರಸಾದ ನಾವು ತಿನ್ನಕ್ಕೆ ಬರ್ತಿದ್ರಿ. ಅದೆಲ್ಲ ನಮಗೆಲ್ಲ ನೆನಪಾಕೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ವೈಟ್ ಕಲರ್ದಾಗ ಓದಿದ್ರೆ ವೈಟ್ ಕಲರ್ ಈ ದೊಡ್ಡ ದೊಡ್ಡ ಕಲ್ ಮೇಲೆ ಸುಣ್ಣ ಬಡ್ದಾರೆ. ಆ ಸುಣ್ಣ ಯಾಕೆ ಬಡ್ದಾರಪ್ಪ ಅಂದ್ರೆ ಔಟ್ ಸೈಡ್ ಯಾರು ಬಂದ್ರಪ್ಪ ಅಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಈ ಸುಣ್ಣ ಮಾರ್ಕ್ ಮುಖಾಂತರ ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗುವ ಒಂದು ದಾರಿ ಐತಂತ ಹೇಳಿ ಅವ್ರು ತೋರಿಸ್ಕೊಟ್ಟಾರ. ಇದೆಲ್ಲ ಸುಣ್ಣ ಸುಣ್ಣ ಬಡ್ದಾರ ನೋಡ್ರಿ ಕಲ್ ಮೇಲೆ. ಇಲ್ಲಿ ಸುಣ್ಣ ಬಡ್ದಾರ, ಅಲ್ಲಿ ಬಡ್ದಾರ, ಇಲ್ಲಿ ಬಡ್ದಾರ, ಇಲ್ಲಿ ಬಡ್ದಾರ. ಇದ ನೋಡ್ರಿ ನಮ್ದು ದೇವಸ್ಥಾನಕ್ಕೆ ಹೋಗುವ ಹಾಯ್ದಿದ್ದಾರೆ. ಬನ್ರಿ ತೋರ್ಸನ. ಸಲ ಜಾಸ್ತಿ ಕಂಟಿ ಕಸಗಳು ಭಾಳ ಬೆಳ್ದಾವ್ರಿ.
ನೋಡ್ರಿ, ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ ಒಂದು 10 ವರ್ಷ ಆತು ನೋಡ್ರಿ ನಾ ಇಲ್ಲಿ ಬಂದ. ನೋಡ್ರಿ, ಗಿಡಗಳು ಎಷ್ಟು ಎತ್ತರ ಬೆಳ್ದಾವ ನೋಡ್ರಿ. ಮಂಜ, ಗಿಡಗಳು ಭಾಳ ಬೆಳ್ದಾವಲ್ಲ ಈ ಸಲ?
ಯಾರು ಹಸನು ಮಾಡಿಲ್ಲ.
ತುಳಸಿ ಗಿಡ ಅದಾವಲ್ಲಕ್ಕ ಇಲ್ಲೆಲ್ಲ. ಎಲ್ಲ ತುಳಸಿ ಗಿಡ ನೋಡ್ರಿ ಇವು. ತುಳಸಿ ಗಿಡ, ತುಳಸಿ ಎಲೆ ತಿನ್ಬೇಕಂತಾರ್ರಿ. ಏನೋ ಮಂಜು, ಈ ಗಿಡಗಳು ಇವನ್ನೆಲ್ಲ ಕಡ್ದ ಹಸನ್ ಮಾಡ್ಬೇಕು. ಪೈಲ ಹಸನ್ ಮಾಡ್ತಿದ್ರು ಒಬ್ರ, ಆ ಮಾನಿಂಗ್ ಕಾಕ ನಾವು ಅದನ್ನೆಲ್ಲ ಗಿಡಗಳೆಲ್ಲ ಕಡ್ದ ಹಸನ್ ಮಾಡ್ತಿದ್ದ. ಪಾಪ ಇವಾಗ ಅವ ಇಲ್ಲಿ ತಿರ್ಕೊಂಡನಲ್ಲ. ಇದ ನೋಡ್ರಿ ರೊಟೇಷನ್, ಹಿಂಗ ಹೋಗುದ್ರಿ ನಾವು.
ಓಂ ನಮಃ ಶಿವಾಯ.
ನೋಡ್ರಿ, ನಮ್ಮ ಮಂಜು ಈ ಸದ್ದ ದೇವ್ರ ಗುಡಿ ಕಡೆ ಬಂದಾನು. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಇವಾಗ ನೋಡ್ರಿ, ದರಪ್ಪ ದೇವಸ್ಥಾನ ಒಳಗಡೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ಕೊಂಡ್ರಿ. ನೋಡ್ರಿ ಹೆಂಗೈತಿ ದೇವಸ್ಥಾನ. ಇದೇ ನೋಡ್ರಿ ನಮ್ಮ ದರಪ್ಪ ದೇವಸ್ಥಾನ. ಸೊ ನಮಸ್ಕಾರ ಎಲ್ಲರಿಗೂ. ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ, ದರಪ್ಪ ದೇವಸ್ಥಾನಕ್ಕೆ ಕರ್ಕೊಂಬಂದ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿ. ದರಪ್ಪ ದೇವಸ್ಥಾನ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದಾಯ್ತು, ಹೆಂಗೆ ಬರ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳಿದ್ದಾಯ್ತು, ನೀವು ಕೂಡ ನೋಡಿದ್ದಾಯ್ತು. ಇನ್ನೊಂದೇನಪ್ಪ ಅಂದ್ರೆ ಭಕ್ತಾದಿಗಳು ಅವಾಗ ಅವಾಗ ಬರ್ತಿರ್ತಾರೆ, ಇಲ್ಲಿ ಪೂಜೆ ಮಾಡ್ತಿರ್ತಾರೆ. ಸೊ ಯಾರ್ಯಾರು ಇಲ್ಲಿ ಬಂದಿಲ್ಲ ದರಪ್ಪ ದೇವಸ್ಥಾನಕ್ಕೆ, ನೀವು ಬನ್ನಿರಿ, ಒಂದ್ಸರಿ ವಿಸಿಟ್ ಇಲ್ಲಿ ಮಾಡ್ರಿ ಅಂತ ಹೇಳ್ತಾ, ಇನ್ನೊಂದೇನಪ್ಪ ಅಂದ್ರೆ ವಿಶೇಷ, ಪ್ರತಿ ವರ್ಷ ಶ್ರಾವಣ ತಿಂಗಳದಾಗ ಇಲ್ಲಿ ಮಹಾ ಅನ್ನ ಪ್ರಸಾದ ಇರ್ತೈತಿ. ಸೊ ಬನ್ರಿ, ಮಹಾ ಅನ್ನ ಪ್ರಸಾದ ಎಲ್ಲರೂ ಸ್ವೀಕರಿಸ್ರಿ ಅಂತ ಹೇಳ್ತಾ, ಗುಡ್ದಾಗ ಒಂದು ದೇವಸ್ಥಾನ ಐತಿ, ದರಪ್ಪ ದೇವಸ್ಥಾನ ಐತಿ ಅಂತ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ನು.
ಎಲ್ಲಕ್ಕಿಂತ ಹೆಚ್ಚದಾಗಿ ಇವಾಗ ನೋಡ್ರಿ, ಪೂಜೆ ಮಾಡೋ ಟೈಮ್ ಆತ್ರಿ. ಎಲ್ಲರೂ ಬನ್ರಿ, ಪೂಜೆ ಮಾಡೋಣ.
ಇವಾಗ ನೋಡ್ರಿ, ತೆಂಗಿನಕಾಯಿ ಸುಲ್ಯತನ್ರಿ, ದೇವ್ರಿಗೆ ತೆಂಗಿನಕಾಯಿ ಹೊಡಿಬೇಕ್ರಿ. ಇಲ್ಲಿ ನೋಡ್ರಿ, ಬಾಳೆಕಾಯಿ ಐತ್ರಿ, ಕಪ್ಪೂರ ಐತ್ರಿ, ಉದ್ಕಡೆ ಐತ್ರಿ, ಮ್ಯಾಚ್ ಬಾಕ್ಸ್ ಐತ್ರಿ.
ನಾನು ಬಂದ ಏನೂ ಇಲ್ಲಪ್ಪ ಅಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಒಂದು 10 ವರ್ಷ ಮ್ಯಾಲ ಆತ್ರಿ. ಮುಂಜೆ 10 ವರ್ಷ ಮ್ಯಾಲ ಆಗಿರ್ಬೇಕಲ್ಲ?
ಆರಾಮ. ನಾವು ಎಷ್ಟು ಸಣ್ಣ ವಯಸ್ಸದಾಗ ಬಂದದ್ದು ಇಲ್ಲಿ. ಈಗ ನೋಡಿ.
ಭಾಳ ಸಣ್ಣ ಅದ ಒಂದು. ಈ ನೀರು ಈ ಸಲ ಏನೋ ಭಾಳ ಬಳದೈತಿ ನೀರು.
ಹ್ಞೂ ಕರ ನಾವು ಸಣ್ಣ ಅರ್ಧ ನೋಡಿದಿಲ್ಲ ಹಂಗೆ.
ಅಲ್ಲಿಂದ ಅಲ್ಲಿವರೆಗೂ ಭಾಳ ನೀರು. ನಾವು ಸಣ್ಣಾಗಿದ್ದ ಆ್ಯಕ್ಚುಲಿ ಹೇಳಬೇಕಪ್ಪ ಅಂದ್ರೆ ನಾವು ಸಣ್ಣಾಗಿದ್ದಾಗ ಇಲ್ಲಿಂದ ಅಲ್ಲಿವರೆಗೂ ನೀರು ಇತ್ತು ರೀ.
ಅಲ್ಲಿ ಈಸಾಡ್ತದ ರೀ.
ಇವಾಗ ಎಲ್ಲ ಕಡಿಮೆ ಆಗೈತ್ರಿ, ಅಂದ್ರೆ ಸ್ವಲ್ಪ ನೀರು ಬರೋದೈತ್ರಿ. ಆದ್ರೂ ಇಲ್ಲಿ 24 ಅವರ್ಸ್ ನೀರು ಇರೋದೈತೆ, ನೀರಿಂದ ಯಾವುದೂ ಕಡಿಮೆ ಇಲ್ಲ ಇಲ್ಲಿ. ಸೊ ಬಂದಿರೋ ಇಲ್ಲಿ ಆಡ ಮೇಯ್ಸಕ್ಕೆ ಬರ್ತಾರಲ್ಲಕ್ರಿ, ಆಡ ಮೇಯ್ಸಕ, ಆಕಳ ಮೇಯ್ಸಕ, ಆಕಳಿಗೆ ಮತ್ತು ಆಡುಗಳಿಗೆ ನೀರು ಕುಡಿಯಾಕ ಒಂದು ಚಲೋ ಆಗೈತ್ರಿ. ಇಲ್ಲಿ ಎನಿ ಟೈಮ್ ಹಸಿರು ಇರ್ತೈತ್ರಿ, ಭಾಳ ಅಂದ್ರೆ ಭಾಳ ತಂಪು ಐತ್ರಿ ಏರಿಯಾದ. ನಾವನ್ಕೆ ಒಂದು 10 ವರ್ಷ ಸಣ್ಣ ಸಣ್ಣ ಆತ್ರಿ ಬಂದು ಹೋಗಿ, ಇವಾಗ ಬಂದನ್ರಿ. ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ. ಬನ್ರಿ ಇವಾಗ ಪೂಜೆ ಮಾಡೋಣ್ರಿ. ಓಂ ನಮಃ ಶಿವಾಯ. ಇನ್ನೊಂದು ಏನಪ್ಪಾ ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ ಕೇಳ್ರಿ, ಮ್ಯಾಲಿಂದ ತಳಗಡೆ ಪಡ್ಯಾಗಿಂದ ಮ್ಯಾಲಿಂದ ತಳಗಡೆ ಹಿಂಗೆ ನೀರು ಬರ್ತೈತ್ರಿ. ಆ ನೀರು ಬಂದ ಎಲ್ಲಿ ತಳಗಡೆ ಲೋಡ್ ಆಕೈತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ರೀ. ಇವಾಗ ಬನ್ರಿ, ನಾನು ನಿಮ್ಗೆ ತೋರಿಸ್ತೀನಿ. ಮ್ಯಾಲಿಂದ ತಳಗಡೆ ಬಂದಿರೋ ನೀರು ಅಲ್ಲಿ ತಳಗಡೆ ಲೋಡ್ ಆಕೈತಿ ನೋಡ್ರಿ. ಆ ನೀರು ಏನೈತ್ರಲ್ಲ ಮ್ಯಾಲಿಂದ ತಳಗಡೆ ಎಲ್ಲಿ ಬರತೈತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ರೀ. ನಾನು ಹಿಂದಿಂದ ಬನ್ರಿ. ಸ್ವಲ್ಪ ಹೇಳ್ಬೇಕಪ್ಪ ಅಂದ್ರೆ ಸ್ವಲ್ಪ ಡೇಂಜರ್ ಪ್ಲೇಸ್ ಐತಿ, ನೋಡ್ಕೊಂಡು ಹೋಗ್ಬೇಕು. ಮ್ಯಾಲಿಂದ ತಳಗ್ ಬಿದ್ದವಪ್ಪ ಅಂದ್ರೆ ಕೈಕಾಲು ನೆಕ್ಕಿ ಮುರಿತಾವ ಫಿಕ್ಸ್. ಮ್ಯಾಲಿಂದ ತಳಗಡೆ ನೀರು ಎಲ್ಲಿ ಬರತೈತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ, ಬನ್ರಿ. ಆ ನೀರ ಇಲ್ಲಿಂದ ಬರ್ತೈತಿ ನೋಡ್ರಿ. ಇಲ್ಲಿ ಅಷ್ಟ ಬರಲ್ಲ ನೀರು ರೀ, ಇಲ್ಲಿ ಬರ್ತೈತ್ರಿ. ಮತ್ತೆ ಎಲ್ಲಿ ಬರ್ತೈತಿ ತೋರ್ಸ್ತೀನಿ ಬನ್ರಿ. ಇಲ್ಲಿ ಕೂಡ ನೀರು ಬರ್ತೈತ್ರಿ. ಮತ್ತೆ ಅಲ್ಲಿ ಕೂಡ ನೀರು ಬರ್ತೈತಿ ನೋಡ್ರಿ.
ಹೇಳ್ಬೇಕಪ್ಪ ಅಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ರೀ, ದರ್ಯಪ್ಪ ದೇವಸ್ಥಾನ ನಾನು ನೋಡಕತ್ತ ಒಂದು 20 ವರ್ಷ ಆತ್ರಿ. ಸೊ ಕೆಲವೊಂದು ಜನ ಅಂತಾರೆ ಒಂದು 50-60 ವರ್ಷ ಹಿಂದಿಂದ ದೇವಸ್ಥಾನ ಅಲ್ಲಿ ಐತೆ ಅಂತಾರು. ಇನ್ನು ಕೆಲವೊಂದು ಜನ ಏನಂತಾರಪ್ಪ ಅಂದ್ರೆ ಆ ದೇವಸ್ಥಾನ ಯಾವತ್ತಿಂದ ಐತಪ್ಪ ನಮಗೂ ಏನು ಗೊತ್ತಿಲ್ಲತ್ತ ಅಂತಾರು. ಸೊ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಾನು ನೋಡಕತ್ತ ಒಂದು 20 ವರ್ಷ ಆತು. ಭಾಳಾರ ಒಂದು 100 ವರ್ಷ ಹಳೆ ದೇವಸ್ಥಾನ ರೀ ಅದು. ಅವಾಗವಾಗ ಆ ದೇವರಿಗೆ ದರ್ಯಪ್ಪ ದೇವಸ್ಥಾನಕ್ಕೆ ಯಾರು ನೋಡ್ಕೋತಾರಲ್ಲ ಜಾಸ್ತಿ, ಸೊ ಅವರಲ್ಲಿ ಬರ್ತಿರ್ತಾರೆ, ಪೂಜೆ ಮಾಡ್ತಿರ್ತಾರೆ ರೀ, ಮತ್ತು ಹೋಗ್ತಿರ್ತಾರೆ. ಹಂಗಂತ ಹೇಳಿ ದರ್ಯಪ್ಪ ದೇವಸ್ಥಾನ ಬಾಗಿಲು ಎನಿ ಟೈಮ್ ಓಪನ್ ಇರ್ತೈತ್ರಿ. ಭಕ್ತಾದಿಗಳು ಬರ್ತಿರ್ತಾರೋ, ಪೂಜೆ ಮಾಡ್ತಿರ್ತಾರೆ ರೀ, ಹೋಗ್ತಿರ್ತಾರೆ ರೀ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಓಕೆ, ಬಾಯ್. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಓಕೆ, ಬಾಯ್, ಮತ್ತೆ ಸಿಗೋಣ.